ಆ್ಯಕ್ಚುಲಿ ತನಿಷಾ ಅವರು ಹೊರಗಡೆ ಹೋದ್ಮೇಲೆ ಇವಾಗಲೇ ನೀವು ನೋಡಿರ್ಬೋದು, ತುಕಾಲಿ, ಕಾರ್ತಿಕ್ಕು ಮತ್ತು ವರ್ತೂರವರು ಅವ್ರು ಮೂರು ಜನ ಒಂದು ಗುಂಪಾದರೆ, ಇನ್ನು ಉಳಿದಿರ್ತಕ್ಕಂಥ ವಿನಯ್, ಪ್ರತಾಪು, ನಮ್ರತ, ಸಂಗೀತ ನಾಲ್ ಇವ್ರು ನಾಲ್ಕು ಜನ ಒಂದು ಗುಂಪು. ಎಸ್, ಈಗಾಗಲೇ ತುಕಾಲಿ ಅವರು ಚರ್ಚೆ ಮಾಡಿದರು, ಏನಾದರೂ ನಾಮಿನೇಟ್ ಮಾಡೋದಾದರೆ ಅವ್ರು ನಾಲ್ಕು ಜನ ಒಂದಾಗ್ಬಿಟ್ರೆ ಆ್ಯಕ್ಚುಲಿ ನಮ್ಮದು ಮೂರು ಓಟ್ ಇರೋದ್ರಿಂದ ನಾವು ಸೋತೋಗ್ಬಿಡ್ತೀವಿ ಅಂತ ಈ ರೀತಿ ಒಂದು ಲೆಕ್ಕಾಚಾರವನ್ನು ನಮ್ಮ ತುಕಾಲಿ ಅವರು ಮಾಡಿದರು. ಇವತ್ತು ಕೂಡ ಅದು ವರ್ಕು ಆಯಿತು, ನೀವು ನೋಡಿರ್ಬೋದು. ಎಲ್ಲಿ ಅಂತಂದರೆ ಆ್ಯಕ್ಚುಲಿ ಒಂದು ಟಾಸ್ಕನ್ನು ಕೊಡ್ತಾರೆ ಬಿಗ್ ಬಾಸು, ಹಿಂಗೆ ಎರಡು ಕೈಲಿ ಹಿಡ್ಕೊಂಡು ನಿಂತ್ಕೊಳ್ತಕ್ಕಂಥದ್ದು. ಆ್ಯಕ್ಚುಲಿ ಸ್ನೇಹಿತವರು ಅದನ್ನು ಎರಡು ಅವರ್ ಹದಿನಾಲ್ಕು ನಿಮಿಷದಲ್ಲಿ ಮುಗಿಸಿದ್ರು. ಅದಕ್ಕಿಂತ ಜಾಸ್ತಿ ಮುಗಿಸಿದ್ರೆ ನಿಮಗೆ ಮನೆಗೆ ಒಂದು ಲ್ಯಾಕ್ ಕೊಡ್ತೀವಿ ಅಂತ ಬಿಗ್ ಬಾಸ್ ಒಂದು ಟ್ಯಾಸ್ ಒಂದು ಟಾಸ್ಕನ್ನು ಇಟ್ಟಿದ್ರು. ಆ್ಯಕ್ಚುಲಿ ಇದಕ್ಕೆ ಆಯ್ಕೆಯನ್ನು ಮಾಡಬೇಕಾದ್ರೆ ಓಟಿನ ಮುಖಾಂತರ ಅವರವರೇ ಆಯ್ಕೆಯನ್ನು ಮಾಡ್ಕೋತಾರೆ. ಆಗ ಆ್ಯಕ್ಚುಲಿ ಹೇಳಿದ್ರಲ್ಲ, ಇದು ಓಟು ನಾಲ್ಕು ಜನ ಮೂರು ಜನ, ಅದು ಚೆನ್ನಾಗಿ ವರ್ಕ್ ಆಯಿತು. ಆ್ಯಕ್ಚುಲಿ ಲಾಸ್ಟ್ಗೆ ಪ್ರತಾಪು ಮತ್ತು ಸಂಗೀತ ಅದನ್ನು ಆಡೋಂಗಾಯಿತು. ಲಾಸ್ಟ್ಗೂ ಕೂಡ ಅವರಿಬ್ಬರು ನಿಂತ್ಕೊಳ್ತಾರೆ. ಎರಡು ಅವರು ಹದಿನಾಲ್ಕು ನಿಮಿಷಗಳ ಕಾಲ ನಿಂತ್ಕೊಂಡು, ಅದಾದಮೇಲೆ ನಿಂತ್ಕೊಂಡು ಸ್ನೇಹಿತವರ ದಾಖಲೆಯನ್ನು ಮುರಿದು ಆಟವನ್ನು, ಆ ಒಂದು ಟಾಸ್ಕನ್ನು ನಮ್ಮ ಪ್ರತಾಪು ಮತ್ತು ಸಂಗೀತ ಇಬ್ಬರು ಕೂಡ ಗೆಲ್ತಾರೆ. ಎಸ್, ಆ್ಯಕ್ಚುಲಿ ಈ ಒಂದು ಗುಂಪುಗಾರಿಕೆ ಬಗ್ಗೆ ಆಗಿರಬಹುದು, ಅಥವಾ ಪ್ರತಾಪ್ ಅವರ ಆಟನೇ ಆಡಲ್ಲ, ಗೆಲ್ಲೋದೇ ಇಲ್ಲ ಟಾಸ್ಕ್ಗಳಲ್ಲಿ ಅಂತ ತುಂಬ ಜನ ಮಾತಾಡ್ತಾ ಇರ್ತೀರ. ಎಸ್, ಇದ್ರ ಬಗ್ಗೆನೂ ಕೂಡ ಕಮೆಂಟ್ಸ್ಗಳು ಮಾಡಿ, ಯಾಕೆ ಪ್ರತಾಪ್ ಆಟಗಳನ್ನ ಆಡಲ್ಲ, ಗೆದ್ದಿಲ್ವಾ? ಎಲ್ಲದರಲ್ಲೂ ಪ್ರತಾಪ್ ಒಂದು ಸರಿ ಗೆಲ್ತಾನೆ, ಇನ್ನೊಬ್ಬರು ಒಂದು ಸರಿ ಗೆಲ್ತಾರೆ, ಅವರು ಸೋಲ್ತಾರೆ, ಇವರು ಸೋಲ್ತಾರೆ. ಕಮೆಂಟ್ ಮಾಡಿ ನೋಡೋಣ ಏನಂತೀರ.